ಇದು ಜಪಾನ್ ದೇಶದ ಜನಪದ ಕಥೆ. ಚಂದ್ರಲೋಕದ ರಾಜಕುಮಾರಿ ಭೂಲೋಕಕ್ಕೆ ಬರ್ತಾಳೆ. ಭೂಲೋಕದಲ್ಲಿ ಅವಳು ಹೇಗೆ ಕಾಣಿಸ್ಕೋತಾಳೆ ಗೊತ್ತಾ? ಒಂದು ಬಿದಿರಿನ ಕೊಳವೆಯ ನಡುವೆ ಅಂಗೈಯಗಲದ ಶಿಶುವಿನ ರೂಪದಲ್ಲಿ. ಅವಳ ಹೆಸರು Kaguya Hime. ಅದು 10ನೇ ಶತಮಾನ. ಪ್ರಕೃತಿಯನ್ನೇ ದೇವರು ಅಂತ ನಂಬಿದ್ದ ಕಾಲ. ಚೆರ್ರಿ ಹೂಗಳು ತುಂಬಿದ್ದ ಮೌನವಾದ ಕಾಡಿನ ನಡುವೆ ಒಬ್ಬ ಬಿದಿರು ಕಡಿಯೋ ವ್ಯಕ್ತಿ ಇದ್ದ. ಅವನ ಹೆಸರು ಸಾನೊಕಿನೋ ಮಿಯಾತ್ಸುಕೋ. ಒಂದು ಸಂಜೆ ಅವನು ಬಿದಿರಿನ ಕೊಳವೆಯ ಒಳಗೆ ಏನೋ ಪ್ರಕಾಶಮಾನವಾಗಿ ಪ್ರಜ್ವಲಿಸೋದನ್ನ ಕಂಡ. ಏನು ಅಂತ ನೋಡಿದ್ರೆ ಅವನ ಅಂಗೈಯಗಲದ ಶಿಶು. ಮಕ್ಕಳಿಲ್ಲದ ತಮಗೆ ದೇವರೇ ಕಲ್ಪಿಸಿದ ಮಗು ಇದು ಅಂತಾನೆ ನಂಬಿ ಆ ಮಗುವನ್ನ ಪತ್ನಿಗೆ ತೋರಿಸ್ದ. ಆ ಮಗುವನ್ನ ತಾವೇ ಸಾಕೋದಾಗಿ ಗಂಡ ಹೆಂಡತಿ ಇಬ್ರು ನಿರ್ಧಾರ ಮಾಡಿದ್ರು. ಇಳೀ ಸಂಜೆಯಲ್ಲಿ ಹೊಳೆಯುತ್ತಾ ಇದ್ದ ಆ ಮಗುವಿಗೆ Kaguya Hime ಅಂತ ಆ ದಂಪತಿಗಳು ಹೆಸರಿಟ್ರು. ಅಂದ್ರೆ ರಾತ್ರಿಯಲ್ಲಿ ಕಂಗೊಳಿಸೋ ರಾಜಕುಮಾರಿ ಅನ್ನೋ ಅರ್ಥ ಬರುತ್ತೆ. ಬಹುಶಃ ಬೆಳದಿಂಗಳ ರಾಜಕುಮಾರಿ ಅಂತ ನಾವು ಕನ್ನಡದಲ್ಲಿ ಹೇಳ್ಬೋದು ಅನ್ಸುತ್ತೆ. ಕಾಗುಯ ಮನೆಗೆ ಬಂದಾಗಿಂದ ಈ ದಂಪತಿಗಳ ಅದೃಷ್ಟವೇ ಬದಲಾಯಿತು. ಆಮೇಲಿಂದ ಒಕಿನೋ ಕಡಿಯೋ ಪ್ರತಿ ಬಿದಿರಿನ ಒಳಗೂ ಅವನಿಗೆ ಬಂಗಾರ ಸಿಗ್ತಾ ಹೋಯ್ತು. ಆದ್ರೆ ಕಾಗುಯ ಇದ್ಯಾವುದಕ್ಕೂ ಜಾಸ್ತಿ ಪ್ರತಿಕ್ರಿಯೆ ಕೊಡ್ತಾ ಇರಲಿಲ್ಲ. ಬೆಳೀತಾ ಇದ್ದ ಮಗು ಮೌನವಾಗೇ ಇರ್ತಾ ಇದ್ಲು. ಅವಳು ಕೇಳಬೇಕಿರೋ ವಿಷಯವನ್ನ ಯಾರೂ ಹೇಳ್ತಾನೇ ಇಲ್ಲ. ತಾನು ಕೇಳಬೇಕಿರೋ ವಿಷಯ ಬೇರೆ ಏನೋ ಇದೆ ಅನ್ನೋ ಹಾಗೆ ಅವಳು ಸುತ್ತ ನಡೆಯೋ ಯಾವುದಕ್ಕೂ ರಿಯಾಕ್ಟ್ ಮಾಡ್ತಾನೇ ಇರಲಿಲ್ಲ. ಕಾಲ ಉರುಳ್ತು. ಕಾಗುಯ ಒಬ್ಳು ಸುಂದರ ಯುವತಿಯಾಗಿ ಬೆಳೆದ್ಲು. ಅವಳ ಸೌಂದರ್ಯದ ಕುರಿತು ಚೆರ್ರಿ ಹೂಗಳೇ ವಾರ್ತೆ ಹಬ್ಸಿದೆಯೇನೋ ಅನ್ನೋ ಥರ ಕಾಡಿನಾಚೆಗಿನ ನಾಡಿಗೆಲ್ಲ ಅವಳ ಸೌಂದರ್ಯದ ಕತೆ ಹಬ್ತು. ಯಾವ್ಯಾವುದೋ ರಾಜ್ಯದ ರಾಜಕುಮಾರರು ಇವಳನ್ನ ಹುಡುಕ್ತಾ ಬಂದ್ರು. ಇವಳ ಕೈ ಹಿಡಿಯೋ ಆಸೆಯನ್ನ ಹೇಳ್ಕೊಂಡ್ರು. ಆದ್ರೆ ಕಾಗುಯ ಅವರೆಲ್ಲರನ್ನೂ ನಿರಾಕರಿಸಿದ್ಲು. ಅವರಿಂದ ಮಾಡೋದಕ್ಕೆ ಅಸಾಧ್ಯವಾದ ಕೆಲಸವನ್ನ ಹೇಳಿ ಅವರೆಂದೂ ಪುನಃ ಬಾರದ ಹಾಗೆ ಮಾಡ್ತಾ ಇದ್ಲು. ಒಬ್ಬನ ಬಳಿ ಬುದ್ಧನ ಕಲ್ಲಿನ ಬಟ್ಲು ತಂದ್ಕೊಡು ಅಂತ ಹೇಳಿದ್ಲು. ಮತ್ತೊಬ್ಬನ ಬಳಿ ಚೀನಾದಲ್ಲಿರೋ ಬೆಂಕಿ ಇಲಿಯ ಕೂದ್ಲನ್ನ ತಾ ಅಂತ ಹೇಳಿದ್ಲು. ಹೀಗೆ ವಿಚಿತ್ರವಾದ ಬೇಡಿಕೆಗಳನ್ನಿಟ್ಟು ಅವರನ್ನೆಲ್ಲ ದೂರ ಹೋಗುವ ಹಾಗೆ ಮಾಡಿದ್ಲು. ಅದೊಂದು ದಿನ ಆ ನಾಡಿನ ಚಕ್ರವರ್ತಿಯೇ ಕಾಗುಯಾಳನ್ನ ಸಂಪರ್ಕ ಮಾಡ್ದ. ಆದರೆ ಮಿಕ್ಕ ರಾಜಕುಮಾರ ಹಾಗೆ ಅವನು ನೇರ ಬರಲಿಲ್ಲ. ಪರಿಮಳ ತುಂಬಿದ ಪತ್ರವನ್ನ ಅವಳಿಗೆ ಕಳುಹಿಸ್ದ. ಚಂದ್ರನ ಬಗ್ಗೆ, ಅಪೂರ್ಣವಾಗಿ ಮುಗಿಯೋ ಅವಳ ಕುರಿತಾದ ಕನಸುಗಳ ಬಗ್ಗೆ ಬರೆದ. ಅವಳಿಗಾಗಿ ತನ್ನ ಹೃದಯ ಕಾಯ್ತಾ ಇದೆ ಎಂದ. ಇಷ್ಟು ದಿನ ನಿರಾಕರಿಸ್ತಾ ಇದ್ದ ಕಾಗುಯ ಮೊದಲ ಬಾರಿಗೆ ಸ್ಪಂದಿಸಿದ್ಲು. ನಾನು ಸೂರ್ಯನ ಶಾಖವನ್ನ ದೂರದಿಂದ ಮೆಚ್ಕೋಬಹುದಷ್ಟೇ, ನಾನೇನಿದ್ರೂ ಚಂದ್ರನಿಗೆ ಸೇರಿದವಳು ಅಂತ ಒಗಟಾಗಿ ಉತ್ತರಿಸಿದ್ಲು. ಅವಳ ಮಾತಿನ ಅರ್ಥವೇನೋ ಯಾರಿಗೂ ತಿಳಿಲೇ ಇಲ್ಲ.
ಮೊದಲ ಬಾರಿಗೆ ಅವಳಿಗೆ ಸಹಜವಾದ ಪ್ರೇಮ ಮತ್ತು ಕಾಯುವಿಕೆಯ ಅನುಭವ ಉಂಟಾಯಿತು. ದಿನ ಕಳೆದ ಹಾಗೆಲ್ಲ ಈ ನೋವು, ಒಂಟಿತನದ ಭಾವನೆ ತೀವ್ರವಾಯಿತು. ಪ್ರೇಮದಿಂದ ಮೂಡೋ ಯಾತನೆಯ ಭಾವನೆ ಹೇಗಿರುತ್ತೆ ಅನ್ನೋದನ್ನ ಅವಳು ಅರ್ಥ ಮಾಡ್ಕೊಂಡ್ಲು. ಪ್ರತಿ ರಾತ್ರಿ ಚಂದ್ರನ ಕಡೆ ನೋಡ್ತಾ ಕುಳಿತಿರೋ ಮಗಳ ಮನಸ್ಸಲ್ಲೇನಾಗ್ತಿದೆ ಅನ್ನೋದೇ ಹೆತ್ತವರಿಗೆ ಅರ್ಥ ಆಗ್ತಿರ್ಲಿಲ್ಲ. ಒಂದು ರಾತ್ರಿ ಅವಳು ಇದುವರೆಗೆ ಹೇಳದ ಸತ್ಯವನ್ನ ತನ್ನ ತಾಯಿ ತಂದೆಯರಿಗೆ ಹೇಳಿದ್ಲು. ನಿಜದಲ್ಲಿ ಅವಳು ಮನುಷ್ಯಳೇ ಅಲ್ಲ, ಈ ಭೂಮಿಗೆ ಸೇರಿದವಳೂ ಅಲ್ಲ. ಅವಳು ಚಂದ್ರನ ಕೂಸು, ಅಲ್ಲಿ ಹುಟ್ಟಿ ಬೆಳೆದವಳು. ಚಂದ್ರಲೋಕದಲ್ಲಿ ಲಭಿಸಿದ ಶಿಕ್ಷೆಯಿಂದಾಗಿ ಭೂಮಿಯಲ್ಲಿ ಹುಟ್ಟಿದ್ಲು. ಈಗ ಅವಳು ಹಿಂದಿರುಗೋ ಸಮಯ ಬಂದಿತ್ತು. ಪ್ರೇಮದಿಂದ ಮೂಡೋ ಯಾತನೆಯ ಶಿಕ್ಷೆಯನ್ನ ಅನುಭವಿಸಿದ್ಲಲ್ಲ, ಅಲ್ಲಿಗೆ ಅವಳ ಶಿಕ್ಷೆ ಸಂಪೂರ್ಣವಾಯಿತು. ಹಾಗೂ ಈ ಶಿಕ್ಷೆ ಮುಗಿದದ್ದೇ ಅವಳ ನೋವಿಗೂ ಕಾರಣ ಆಯಿತು. ಶಿಕ್ಷೆ ಮುಗಿತಿದ್ದ ಹಾಗೆ ಅವಳು ಚಂದ್ರಲೋಕಕ್ಕೆ ಮರಳಬೇಕಿತ್ತು. ತನ್ನನ್ನ ಕರೆದೊಯ್ಯಕ್ಕೆ ಚಂದ್ರಲೋಕದವರು ಯಾವ ದಿನವಾದರೂ ಬರ್ಬೋದಿತ್ತು. ಇಷ್ಟು ದಿನ ತನ್ನನ್ನ ಪೊರೆದ ತಾಯಿ ತಂದೆಯನ್ನ ಬಿಟ್ಟು ಹೋಗ್ಬೇಕಲ್ಲ, ಈ ವಿದಾಯದ ಭಾರದೊಂದಿಗೆ ಹೇಗೆ ಹೋಗ್ಲಿ ಅನ್ನೋದೇ ಅವಳ ಇಷ್ಟು ದಿನದ ಚಿಂತೆಗೆ ಕಾರಣ. ಒಕಿನೋ ಹಾಗೂ ಅವನ ಮಡದಿ ಮಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಾರ್ಥನೆ ಮಾಡಿದ್ರು. ಚಕ್ರವರ್ತಿ ಕಾಗುಯಾಳಿಗಾಗಿ ಕಾವಲುಗಾರರನ್ನ ಕಳುಹಿಸ್ದ. ಆದರೆ ಬಿಳಿ ಬಟ್ಟೆ ತೊಟ್ಟ ಚಂದ್ರನ ಕಿನ್ನರರು ಬಂದಾಗ ಯಾರಿಗೂ ಅವರನ್ನ ತಡೆಯೋದು ಸಾಧ್ಯವೇ ಆಗಲಿಲ್ಲ. ಚಂದ್ರಲೋಕಕ್ಕೆ ಸೇರಿದ ಕಾಗುಯಾಳನ್ನ ಅವರು ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋದ್ರು. ಹೋಗೋ ಮುನ್ನ ತನ್ನದೊಂದು ಬಟ್ಟೆ, ಚಕ್ರವರ್ತಿಗಾಗಿ ಬರೆದ ಪತ್ರ ಹಾಗೂ ದಿವ್ಯ ದ್ರವವಿದ್ದ ಸೀಸೆಯೊಂದನ್ನ ಭೂಮಿ ಮೇಲೆಯೇ ಬಿಟ್ಟು ಹೋದ್ಲು. ಆಮೇಲೆ ಚಂದ್ರಲೋಕದ ಕಿನ್ನರರ ಜೊತೆ ಮುಗಿಲೇರಿ ಮಾಯವಾದ್ಲು. ಅವಳ ಪತ್ರ ದೊರೆತ ಮೇಲೆ ಚಕ್ರವರ್ತಿ ಕ್ಯಾಂಡಲ್ ಬೆಳಕಿನಲ್ಲಿ ಆ ಪತ್ರನ ಓದಿದ. ನೀವಿಲ್ಲದ ಬದುಕಲ್ಲಿ ಇನ್ನು ಮೇಲೆ ಶಾಶ್ವತವಾದ ಖಾಲಿತನವೇ ತುಂಬಿರುತ್ತೆ ಅಂತ ಬರೆದ ಅವಳನ್ನ ನೆನೆದು ಚಕ್ರವರ್ತಿ ಮೂಕವಾಗಿ ಬಿಕ್ಕಿದ. ಅವಳು ಬಿಟ್ಟು ಹೋದ ಸೀಸೆಯಲ್ಲಿದ್ದ ದ್ರವವನ್ನ ಅವನು ಕುಡಿಲಿಲ್ಲ. ಅವಳೇ ಇಲ್ಲದ ಮೇಲೆ ಈ ವಿಶೇಷ ದ್ರವ್ಯ ಯಾಕಾಗಿ ಬೇಕು, ಅವಳಿಲ್ಲದ ನೋವನ್ನೇ ನಾನು ಜೀವಿಸ್ತೀನಿ ಅಂತ ನಿರ್ಧಾರ ಮಾಡ್ದ. ಅವಳ ಪತ್ರ ಹಾಗೂ ದ್ರವ ಎರಡನ್ನೂ ಬೆರೆಸಿ ಜಪಾನ್ನ ಎತ್ತರದ ಶಿಖರ ಮೌಂಟ್ ಫೂಜಿಯ ಮೇಲೆ ಪತ್ರವನ್ನ ಸುಟ್ಟುಬಿಟ್ಟ. ಅದರಿಂದ ಹೊಮ್ಮೋ ಹೊಗೆ ಆಕಾಶದಾಚೆ ಇರೋ ಕಾಗುಯಳನ್ನ ತಲುಪುತ್ತೆ ಅಂತ ನಂಬಿದ. ಇದು ದಂತಕಥೆಯಾಗಿ ಇವತ್ತಿನವರೆಗೂ ಉಳಿದಿದೆ. ಇದೇ ಕಾರಣಕ್ಕೆ ಮೌಂಟ್ ಫೂಜಿ ಸದಾ ಹೊಗೆ ಚೆಲ್ಲುತ್ತಿರುತ್ತೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಸಾಹಿತ್ಯ, ನಾಟಕ, ಚಲನಚಿತ್ರ, ಆನಿಮೇಷನ್ ಚಿತ್ರಗಳ ಮೂಲಕ ಈ ಬೆಳದಿಂಗಳ ರಾಜಕುಮಾರಿಯ ಕಥೆ ಜಗತ್ತಿನಾದ್ಯಂತ ಪ್ರಸಿದ್ಧಿ ಪಡೆದಿದೆ. ಈ ಕಥೆ ಕೇಳಿದ ಮೇಲೆ ಚಂದ್ರನನ್ನ ನೋಡುವಾಗೆಲ್ಲ ಬೆಳದಿಂಗಳ ರಾಜಕುಮಾರಿ ಕಾಗುಯ ನೆನಪಾಗಬಹುದು ಅಲ್ವಾ? ಹೀಗೆ ಇನ್ನಷ್ಟು ಕಥೆಗಳ ಬಗ್ಗೆ ಮಾತಾಡೋಣ. Tales with Rashmi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಥೆ ಕೇಳಿದ ಮೇಲೆ ಅನಿಸಿಕೆಗಳನ್ನು ಹಂಚ್ಕೋತಾ ಇರಿ.